ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನ್ನಿಕಾ ಮಾಸ್ಟರ್ ಪ್ಲ್ಯಾನ್ ಮಾಡಿ ಇನ್ಸ್ಪೆಕ್ಟರ್ಗೆ ದುಡ್ಡು ಕೊಟ್ಟು ಭಾಗ್ಯಂಗೆ ಲೈಸೆನ್ಸ್ ಸಿಗಬಾರ್ದು ಅಂತ ಮಾಡಿದ ಪ್ಲ್ಯಾನನ್ನೆಲ್ಲ ಒಂದೇ ನಿಮಿಷದಲ್ಲಿ ಭಾಗ್ಯ ಸುಳ್ಳು ಮಾಡಿ ಡೈರೆಕ್ಟರ್ ಹತ್ರ ಹೋಗಿ ಲೈಸೆನ್ಸ್ನ ಮಾಡಿಸ್ಕೋತಾಳೆ. ಭಾಗ್ಯನ ಮುಂದೆ ಕನ್ನಿಕಾಗೆ ಅವಮಾನ ಆಗುತ್ತೆ. ಸಿಟ್ಟಿಂದ ಕನ್ನಿಕಾ ಅಲ್ಲಿಂದ ಹೋಗ್ತಾಳೆ. ಭಾಗ್ಯ ಮನೆಗೆ ಬಂದು ಅತ್ತೆ ನನಗೆ ಲೈಸೆನ್ಸ್ ಸಿಕ್ತತ್ತೆ ಅಂತ ತುಂಬ ಖುಷಿಯಿಂದ ಹೇಳ್ತಾಳೆ. ಆಗ ಕುಸುಮ, ಹೌದಾ ಭಾಗ್ಯ, ನೀನಿನ್ನು ಅಡುಗೆ ಮಾಡಿ ವ್ಯಾಪಾರ ಮಾಡಿಸ್ಲಿಕ್ಕೆ ಏನೂ ತೊಂದರೆ ಇಲ್ಲ ಅಲ್ವಾ? ಲೈಸೆನ್ಸ್ ಸಿಕ್ಬಿಡ್ತಾ? ಆ ಕನ್ನಿಕಾ ಏನೂ ಮಾಡ್ಕೊಳ್ಳೋಕೆ ಆಗಲಿಲ್ವಾ? ಅವಳಿಗೆ ಹೇಗೆ ಬುದ್ಧಿ ಕಲಿಸ್ದೆ ನೀನು ಅಂತ ಕೇಳ್ತಾರೆ. ಆಗ ಭಾಗ್ಯ, ಇನ್ಸ್ಪೆಕ್ಟರ್ನ ಕೆಲಸದಿಂದ ತೆಗೆದು ಹಾಕಿದ್ರತ್ತೆ ಡೈರೆಕ್ಟ್ರು, ಕನ್ನಿಕಾ ಇಂದಾಗಿ ಇನ್ಸ್ಪೆಕ್ಟರ್ ಸುಮ್ಮನೆ ಕೆಲಸ ಕಳ್ಕೊಂಡ್ರು. ಇವಳು ಸ್ವಾರ್ಥಕ್ಕೋಸ್ಕರ ಬೇರೆಯವ್ರ ಜೀವನ ಹಾಳು ಮಾಡೋಕ್ಕೆ ನೋಡ್ತಿದ್ದಾಳೆ ಇವಳು. ಡೈರೆಕ್ಟ್ರು ಕೂಡ ಅವಳಿಗೆ ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿದರು ಅಂತಾಳೆ ಭಾಗ್ಯ. ಆ ದೇವರು ನಮ್ಮ ಕೈ ಬಿಡಲಿಲ್ಲ ಭಾಗ್ಯ, ದೇವರಿಗೆ ಒಂದು ತುಪ್ಪದ ದೀಪನ ಹಚ್ಚು, ಇನ್ನು ನಿನ್ನ ಬಿಸ್ನೆಸ್ಗೆ ಯಾವ ಅಡ್ಡಿ ಆತಂಕನೂ ಇಲ್ಲ, ಆರಾಮಾಗಿ ವ್ಯಾಪಾರ ಮಾಡ್ಬೋದು ಅಂತಾರೆ ಕುಸುಮ. ಸರಿ ಅತ್ತೆ, ನಾನು ಈಗಲೇ ದೇವರಿಗೆ ದೀಪ ತುಪ್ಪದ ದೀಪನ ಹಚ್ತೀನಿ ಅಂತ ಭಾಗ್ಯ ದೇವ್ರ ಮನೆಗೆ ಹೋಗಿ ದೇವರಿಗೆ ತುಪ್ಪದ ದೀಪ ಹಚ್ಚಿ, ದೇವರೇ ಇಷ್ಟರ ತನಕ ಕಷ್ಟ ಬಂದಾಗೆಲ್ಲ ನನ್ನ ಕೈ ಹಿಡಿದಿದ್ಯಾ, ಸಮಸ್ಯೆಗೆ ಏನಾದರೂ ಒಂದು ಪರಿಹಾರನ ತೋರಿದ್ಯಾ, ಇನ್ನು ಮುಂದೆ ಕೂಡ ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಆಗೋ ಹಾಗೆ ಮಾಡಪ್ಪ, ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತ ಬೇಡ್ಕೋತಾಳೆ. ಈಚೆ ಕನ್ನಿಕಾ ನಡೆದಿರೋದನ್ನೆಲ್ಲ ಶ್ರೇಷ್ಠ ತಾಂಡವ್ಗೆ ಹೇಳಿದಾಗ ತಾಂಡವ್ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ನೀನೇನು ಆ ಎಮ್ಮೆ ಭಾಗ್ಯನ ಬಿಸ್ನೆಸ್ ಮಾಡದೇ ಇರೋ ಹಾಗೆ ಮಾಡ್ತೀನಿ, ಇನ್ಯಾವತ್ತೂ ಅವಳು ವ್ಯಾಪಾರ ಮಾಡೋಕ್ಕೆ ಆಗಲ್ಲ, ಆ ರೀತಿ ಮಾಡ್ತೀನಿ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಟ್ಟಿಯಲ್ಲ, ನನ್ನ ಕೈನಲ್ಲಿ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ, ಪ್ರತಿ ಸರ್ತಿ ನೀನು ಸೋಲೋದೇ ಆಯಿತು, ನಿನ್ನನ್ನು ನಂಬಿಕೊಂಡು ನಾವು ಸಹ ಭಾಗ್ಯನ ಮುಂದೆ ಸೋಲೋ ಹಾಗಾಗ್ತಿದೆ, ಕೊನೆಗೂ ಅವಳು ಬಿಸ್ನೆಸ್ನ ಮುಂದುವರಿಸೋ ಹಾಗಾಯಿತು, ಇನ್ನೂ ಆ ಎಮ್ಮೆ ಭಾಗ್ಯ ಗೆದ್ದೆ ಅನ್ನೋ ಅಹಂಕಾರ ಬರುತ್ತೆ, ನಮಗೆ ಅವಮಾನ ಮಾಡ್ತಾಳೆ, ನಾನು ಅವಳನ್ನು ಸೋಲಿಸಿ ಅಪ್ಪ ಅಮ್ಮನ ಮನಸ್ಸನ್ನು ಗೆಲ್ಬೋದು ಅಂತ ಅಂದ್ಕೊಂಡ್ರೆ ಎಲ್ಲ ಹಾಳಾಗೋಯ್ತು, ಎಲ್ಲ ನಿನ್ನಿಂದನೇ ಆಗಿದ್ದು ಕನ್ನಿಕಾ ಅಂತ ತಾಂಡವ್ ಬೈತಾನೆ. ಸುಮ್ಮನೆ ಏನೇನೋ ಮಾತಾಡಿ ನನ್ನ ಪೇಷನ್ಸ್ನ ಚೆಕ್ ಮಾಡಬೇಡಿ, ಈ ಸರ್ತಿ ಏನೋ ಹೇಗಾಯ್ತಷ್ಟೇ, ಪ್ರತಿ ಸಲ ಹೀಗಾಗೋದಕ್ಕೆ ನಾನು ಬಿಡಲ್ಲ, ಹೇಗಾದರೆ ಮಾಡಿ ಅವಳ ಬಿಸ್ನೆಸ್ನ ಹಾಳು ಮಾಡೇ ಮಾಡ್ತೀನಿ, ಅವಳು ನನ್ನ ಮುಂದೆ ಸೋತು ತಪ್ಪಾಯಿತು ಕನ್ನಿಕಾ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು ಅಂತ ಬೇಡ್ಕೋಬೇಕು, ಹಾಗೆ ಮಾಡ್ತೀನಿ ಅಂತ ಕನ್ನಿಕಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ಭಾಗ್ಯನ ಮನೇಲಿ ಎಲ್ಲರೂ ಖುಷಿಯಿಂದ ಇರ್ತಾರೆ. ಕುಸುಮ ಅವರು ಎಲ್ಲರ ಹತ್ರನೂ ಬೇಗ ಬೇಗ ತಯಾರಾಗಿ ನಾವು ಮುಖ್ಯವಾದ ಒಂದು ಕಡೆ ಹೋಗಬೇಕು ಅಂತಾರೆ. ಆಗ ಎಲ್ಲರೂ ಎಲ್ಲಿಗೆ ಅಂತ ಕೇಳಿದರೆ ಕುಸುಮ ಏನೂ ಹೇಳಲ್ಲ. ನಂತರ ಎಲ್ಲರೂ ರೆಡಿಯಾಗಿ ಕಾರ್ ಹತ್ರ ಬರ್ತಾರೆ. ಆಗ ಸುನಂದ, ಅಲ್ಲ ಬಿಗ್ತಿಯಮ್ಮ, ನಾವು ಇಷ್ಟೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀವಿ ಅಂತಾರೆ. ಆಗ ಭಾಗ್ಯ ಕೂಡ, ಹೌದತ್ತೆ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ, ಯಾಕೆ ಹೋಗ್ತಿದ್ದೀವಿ ಅಂತಾಳೆ. ನಾವು ಕನ್ನಿಕಾ ಆಫೀಸ್ಗೆ ಹೋಗ್ತಿದ್ದೀವಿ ಅಂತಾರೆ ಕುಸುಮ. ಆಗ ಭಾಗ್ಯ, ಸುನಂದ ಎಲ್ಲ ಶಾಕ್ನಿಂದ ನೋಡಿದರೆ ಸುಂದ್ರಿ ಖುಷಿ ಆಗ್ತಾಳೆ. ಹಾಗಾದರೆ ಕುಸುಮ ಪ್ಲ್ಯಾನ್ ಏನು? ಕನ್ನಿಕಾ ಆಫೀಸ್ಗೆ ಹೋಗಿ ಅವಳ ಎದುರುಗಡೆನೇ ಅಡುಗೆ ಮಾಡಿ ಎಲ್ರಿಗೂ ಕೊಡೋದಾ, ಅಥವಾ ಕನ್ನಿಕಾಗೆ ಅವ್ರ ಆಫೀಸ್ ಅವ್ರ ಮುಂದೆ ಅವಮಾನ ಮಾಡೋದಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.